BBMP ಸ್ವಾಗತ.
news 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಬಂದಾಗೂ ಪ್ರಶ್ನೆನೂ ಇಲ್ಲ. ಉಳ್ಳವರಿಗೆ ಯಾಕೆ ಕೊಡಬೇಕು? ಉಳ್ಳವರು ಯಾಕೆ ತಗೊಳ್ಬೇಕು?
ಅಂದ್ರೆ ಅದನ್ನು ಮೊದಲೇ ಮಾಡುವುದಿತ್ತಲ್ಲ, ಮೊದಲೇ ಮಾಡುವುದಿತ್ತಲ್ಲ.
ಮೊದಲೇ ಮಾಡಿದ್ರೆ ನೀವು ಯಾರು ವಿರೋಧ ಪಕ್ಷದವರು ಆಗ ಸಾಧ್ಯನೇ ಇಲ್ಲ ಕೊಡ್ಲಿಕ್ಕೆ, ಇವರು ಸುಳ್ಳು ಹೇಳ್ತಾರೆ ಅಂದೇಳಿ ಸುಮ್ಮನೆ ಕಾಲಹರಣ ಮಾಡ್ತಾರೆ ಅಂದೇಳಿ ಹೇಳ್ತಾರೆ ಅನ್ನುವ ಉದ್ದೇಶದಿಂದ ನಾವು ಸರ್ಕಾರದ ಅಧಿಕಾರಿಗಳ ಹತ್ರ ಪ್ರತಿಯೊಬ್ಬರಿಗೂ ಮುಟ್ಸಿದ್ದೇವೆ.
ಬರುತ್ತಾ? ಅರ್ಧ ಮುಖ ಬರ್ತದೆ ಸರ್.
ನಾವು ಮೊದಲೇ ಮಾಡಬೇಕು ಅನ್ನೋಕ್ಕಿಂತ ಉಳ್ಳವರು ಸಿಕ್ಕಿದ್ದಂದ್ರೆ ಇದ್ದವರು ಏನು ಅನುಕೂಲಸ್ಥರಿಗೆ ಸಿಕ್ಕಿದವರು ಅವ್ರು ಮೊದಲೇ ವಾಪಸ್ ಮಾಡ್ಬೇಕಿತ್ತು.
ಆ ಕಡೆ ಸರಿ ಸರ್ ಸರ್.
ನಾವು ಈ ಕೆಲಸ ಮಾಡೋದು ಇರೋದಿಲ್ಲ.
ಸರ್, ಮೊದಲು ಅವರು ಹಂಗಿದ್ರೆ ಅವರು ಸರ್ಕಾರ ಹೇಳ್ತಾರೆ ಸರ್ ಅವರು.
ಸರ್, ಈಗ ಮೂಡ ಹಗರಣಕ್ಕೆ ಸಂಬಂಧಪಟ್ಟ ಸರ್, ಈಗ ಸಿಎಂ ಅವರ ಬದಲಾವಣೆ ಆಗುತ್ತೆ. ಈ ಕಡೆ ದೇಶಪಾಂಡೆ ಅವರು ತಾವು ಸಿಎಂ ಆಗ್ಲಿಕ್ಕೆ ಒಂದು ರೀತಿ ಮುನ್ಸೂಚನೆ ಸಿದ್ದರಾಮಯ್ಯ ಅವರು ಬಿಟ್ಕೊಟ್ರೆ ನಾನು ಆಗ್ಲಿಕ್ಕೆ ಸಿದ್ಧ ಅಂತ ಹೇಳ್ತಾರೆ.
ಒಂದು ಕ್ವಶನ್ ಮುಗಿಸ್ಬಿಡು. ಸ್ವಲ್ಪ ಆ ಕಡೆ ಸರಿ ಸರ್, ಬರುತ್ತೆ ಸ್ವಲ್ಪ ಆ ಕಡೆ ಸರಿ. ಸ್ವಲ್ಪ ಈ ಕಡೆ ಬಾ, ಸ್ವಲ್ಪ ಹಿಂದೆ ಬರುತ್ತೆ ಸ್ವಲ್ಪ ಆ ಕಡೆ ಸರಿ ಬರುತ್ತಾ? ಸ್ವಲ್ಪ ಸೂರಜ್ ಕಳಿಸಿ, ಸೂರಜ್ ಕಳಿಸಿ.
ನೋಡಿ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಮ್ಮ ದೇಶಪಾಂಡೆ ಸಾಹೇಬರು ಬಹಳ ಅನ್ಯೋನ್ಯವಾದಂತ ಸಂಬಂಧ ಇದೆ ಅವರಿಗೆ. ಅವ್ರು ಏನೋ ಹೇಳಿದಾರೆ ಏನೋ ಹೆಚ್ಚಾಗಿ ಸಿದ್ದರಾಮಯ್ಯ ಸಾಹೇಬರು ಹೇಳಿದಾರೆ ಏನೋ, ನೀನೇ ಆಗಪ್ಪ, ನನ್ನ ಫ್ರೆಂಡ್ ನೀನು, ನೀನಾದ್ರೂ ಒಳ್ಳೇದು ಅಂದೇಳಿ ಹೇಳಿರ್ಬೇಕು. ಇಲ್ಲ ಅಂದ್ರೆ ಇವತ್ತಿನವರಿಗೆ ಇಡೀ ದೇಶದ ಎಲ್ಲ ಕಾಂಗ್ರೆಸ್ ಹೈಕಮಾಂಡ್ ಹಿಡಿದು ನಮ್ಮ ರಾಜ್ಯದ ಮಾಮೂಲಿ ಕಾರ್ಯಕರ್ತರಿಗೂ ಸಿದ್ದರಾಮಯ್ಯವರೇ ಮುಖ್ಯಮಂತ್ರಿಗಳು, ಇವತ್ತು ಅವರೇ, ನಾಳೆನೂ ಅವರೇ, ಮುಂದೂ ಅವರೇ ಅಂತೇಳಿ ನಾವೆಲ್ಲ ಹೇಳಿದ್ದಾರೆ. ಅವರವ್ರ ಫ್ರೆಂಡ್ ಆದ್ರಿಂದ ಏನಾದರೂ ಅನ್ಯೋನ್ಯತೆ ಇದೆ ಅವರಿಗೆ, ಅವ್ರು ಬಿಟ್ಟು ಕೊಟ್ರೆ ಇವ್ರು ಆಗ್ಬೋದು. ಅದರಲ್ಲಿ ಫಸ್ಟ್ ಸಂತೋಷ ಪಡುವ ನಾನು, ನಮ್ಮ ಜಿಲ್ಲೆಗೆ ಮುಖ್ಯಮಂತ್ರಿ ಸಿಕ್ತು ಅಂದೇಳಿ ಫಸ್ಟ್ ಸಿದ್ದರಾಮಯ್ಯ ಅವರಿಗೆ ಅಭಿನಂದಿಸುವ ನಾನು, ನಮ್ಮ ದೇಶಪಾಂಡೆ ಸಾಹೇಬರಿಗೆ ಮುಖ್ಯಮಂತ್ರಿ ಮಾಡಿದ್ರಿ ಅಂದೇಳಿ. ಅದ್ ಬಿಟ್ಟು ನಮ್ಮ ಪಕ್ಷದಲ್ಲಾಗ್ಲಿ ಅಥವಾ ನಮ್ಮ ಹತ್ರ ವೈಯಕ್ತಿಕವಾಗ್ಲಿ ಯಾರು ಕೇಳಲಿಲ್ಲ. ಇದು ಚರ್ಚೆ ಎಲ್ಲೂ ಆಗ್ಲಿಲ್ಲ.
ಸರ್, ನಿಮ್ಮ ಹಾರೈಕೆ ಏನು ಸರ್?
ನಿಮ್ಮ ಟಿವಿಲಿ ಬಂತು. ನಮ್ಮ ಹಾರೈಕೆ
ಅವರೇ ಹೇಳಿದ್ರು ಸರ್,
ಪರ್ಟಿಕ್ಯುಲರ್.
ದೇಶಪಾಂಡೆ ಸಾಹೇಬರು ಯೋಗ್ಯ ಅವರೇ, ಅವ್ರಿಗೆ ಮುಖ್ಯಮಂತ್ರಿ ಕೊಡೋದು ಸರಿ ಉಂಟು.
ದೇಶಪಾಂಡೆ ಅವರೇ ಹೇಳಿದ್ರು ಸರ್, ಮೀಡಿಯಾದಲ್ಲಿ ಬಂದಿರೋದು ಅವರೇ ತಮ್ಮ ಹೇಳಿಕೆ.
ಹೌದ್ರಿ, ನಿಮ್ಮ ದೇಶಪಾಂಡೆ ಅವ್ರದ್ದು ಮೀಡಿಯಾದಲ್ಲಿ ಬಂದದ್ ನೋಡ್ದೆ ನಾನು ಅಂದೇಳಿ ಹೇಳಿದೆ. ನಿಮ್ಮ ಮೀಡಿಯಾದಲ್ಲಿ ಬಂದದ್ ನೋಡಿ ನಂಗೆ ಫುಲ್ ಸಂತೋಷ ಆಯ್ತು, ಬಹಳ ಸಂತೋಷ ಆಗಿದ್ದು ನಮ್ಗೆ. ನಮ್ಮ ಜಿಲ್ಲೆ ಮುಖ್ಯಮಂತ್ರಿ ಕೊಡ್ತಾರೆ ಅಂತ ಹೇಳಿದ್ರೆ ನನ್ನಷ್ಟು ಸಂತೋಷ ಪಡುವವರು, ಖುಷಿ ಪಡುವವರು ಬೇರೆ ಯಾರು ಇಲ್ಲ. ನಾನು ಅದು ಹೇಳಿದೆ, ಎರಡು ಹೇಳಿದೆ.
ಹೊಸ ನಾ ಕ್ಯಾಮ್ರಾ ಅಂತ ಹೇಳಿದ್ರೆ ನೀನು ಬರುತ್ತೆ, ಅರ್ಧ ಮುಖ ಬರ್ತದೆ ಅಂತ ಮಾಡಿ ಸರ್ ಸರ್ ಅದು.
ಸೆಕೆಂಡ್ ಖುಷಿ ಪಡುವವರು ಸತೀಶ್ ಸೈಲ್ ಅವರು, ನಮ್ಮ ಜಿಲ್ಲೆ ಅವ್ರು ಮತ್ತೆ ಕ್ಲಿಯರ್ ಆಗಿ ಹೇಳಿದ್ದಾರೆ, ನನ್ಗೆ ಏನು ಕೊಟ್ರೆ ನನ್ಗೆ ಆಸೆ ಉಂಟು ಅಂದೇಳಿ ಹೇಳಿದ್ದಾರೆ. ಅವರವರು ಮಾತಾಡ್ಕಣದೆ ಹೇಳಲಿಕ್ಕಿಲ್ಲ,
ಗೌಪ್ಯ ಮಾತುಕತೆ.
ಆಗಿರ್ಬೋದು, ನನ್ಗೆ ಗೊತ್ತಿಲ್ಲ ಅದದ್ದು ಹೇಳೋದು.